ಬಾಗಲಕೋಟೆಜಿಲ್ಲೆ:ಛಲವಾದಿಸಮಾಜಹುನಗುಂದ ತಾಲೂಕಾ ಘಟಕ ಹಾಗೂ ಹುನಗುಂದ ಪಟ್ಟಣದ ಸರ್ವ ಸಮಾಜ ಬಾಂಧವರಿಂದ ದಿನಾಂಕ ಡಿಸೆಂಬರ್ 6, 2024 ರಂದು ಸಂಜೆ 7:30ಕ್ಕೆ ಹುನಗುಂದ ಪಟ್ಟಣದ ವಿಎಂ ವೃತ್ತದಲ್ಲಿ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರನವರ 68ನೇ ಮಹಾಪರಿನಿರ್ವಾಣ ದಿನಾಚರಣೆಯು ಹುನಗುಂದ ಪಟ್ಟಣದ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿಯವರ ನೇತೃತ್ವದಲ್ಲಿ ಹಾಗೂ ಛಲವಾದಿ ಸಮಾಜ ತಾಲೂಕಾ ಘಟಕದ ಅಧ್ಯಕ್ಷರಾದ ಬಸವರಾಜ ಮಸ್ಕಿರ ಅಧ್ಯಕ್ಷತೆಯಲ್ಲಿ ಹಾಗೂ ಸರ್ವ ಸಮಾಜ ಬಾಂಧವರ ಉಪಸ್ಥಿತಿಯಲ್ಲಿ ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಮೇಣದ ದೀಪ ಬೆಳಗುವುದರ ಮೂಲಕ ಹಾಗೂ ಪುಷ್ಪನಮನ ಗೌರವದೊಂದಿಗೆ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀಯರು ತಮ್ಮ ನೇತೃತ್ವದ ಪರ ಹಾಗೂ ಛಲವಾದಿ ಸಮಾಜದ ತಾಲೂಕಾ ಅಧ್ಯಕ್ಷ ಬಸವರಾಜರು ಮತ್ತು ಇತರರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬರು ಕಡುಕಷ್ಟದಲ್ಲಿ ಶಿಕ್ಷಣ ಪಡೆದು ರಾಜಕೀಯ ತಜ್ಞ ಚಿಂತಕರಾಗಿ, ಅರ್ಥತಜ್ಞರಾಗಿ ತಮ್ಮಿಡೀ ಜೀವನವನ್ನು ದೀನ ದಲಿತರ, ಶೋಷಿತರ, ತುಳಿತಕ್ಕೆ ಒಳಗಾದ ಧ್ವನಿಯಿಲ್ಲದವರ ಪರ ಮುಡಿಪಾಗಿಟ್ಟ ಬಗ್ಗೆ ಹಾಗೂ ಜಾತೀಯತೆ ದಮನಕಾರಿ ಹಿಂದುತ್ವದ ಮನುವಾದವನ್ನು ಬೇರು ಸಮೇತ ಕಿತ್ತಿಹಾಕಿ ಸರ್ವರಿಗೂ ಸಮಪಾಲು ಸಮಬಾಳು ಕಲ್ಪಿಸಿದ್ದನ್ನು ಪ್ರಸ್ತಾಪಿಸಿದರು. ನಂತರ ಭಾರತ ದೇಶವನ್ನು ಜಾತ್ಯತೀತ ನೆಲಗಟ್ಟಿನಲ್ಲಿ ಹಾಗೂ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ, ದುರ್ಬಲರಿಗೆ, ಮಹಿಳೆಯರಿಗೆ ಸಾಮಾಜಿಕ ನ್ಯಾಯ ಕಲ್ಪಿಸಿ ಸಮೃದ್ಧ ಸಮಾಜ ನಿರ್ಮಾಣಕ್ಕೆಂದು ಇಡೀ ವಿಶ್ವಕ್ಕೆ ಮಾದರಿಯಾಗುವಂತಹ ಬೃಹತ್ ಸಂವಿಧಾನವನ್ನು ದಯಪಾಲಿಸಿದ್ದಾರೆ ಎಂದು ಪ್ರಸ್ತಾಪಿಸಿದರು. ನಂತರ ಅವರು ಭಾರತೀಯರು ನಾವೆಲ್ಲ ಒಂದೇ ಎಂಬೈಕ್ಯತೆಯ ಭಾವ ಮೂಡಿಸಲು 12ನೇ ಶತಮಾನದ ಬಸವಣ್ಣವರ ಕ್ರಾಂತಿಕಾರಕ ಸಮಾಜ ಪರಿವರ್ತನೆ ಚಳುವಳಿಯ ಅರ್ಧಭಾಗವನ್ನು ಮುಂದುವರೆಸಿದಂತಹ ವಿಶ್ವಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬರಾಗಿದ್ದಸರೆಂದು ಪ್ರತಿಪಾದಿಸಿದರು. ನಂತರ ಅವರಾದರ್ಶಗಳು, ತತ್ವಗಳು, ಗುಣಗಳನ್ನು ಸಮಾಜ ಬಾಂಧವರು ಅಳವಡಿಸಿಕೊಂಡು ಕೈಯೊಡ್ಡಿ ಭಿಕ್ಷೆ ಬೇಡುವುದನ್ನು ಬಿಟ್ಟು ಸ್ವಾಭಿಮಾನ ಬದುಕನ್ನು ಕಟ್ಟಿಕೊಳ್ಳಬೇಕೆಂದು ಮನವಿ ಮಾಡಿದರು. ನಂತರ ಎಲ್ಲ ಜನಾಂಗವು ಬಾಬಾ ಸಾಹೇಬರ ತತ್ವಾದರ್ಶಗಳು ಮತ್ತು ಶಿಕ್ಷಣವೇ ಶಕ್ತಿ ಎಂಬ ಅವರಾಶಯದಂತೆ ಸರ್ವರು ಸುಶಿಕ್ಷಿತರಾಗೋಣೆಂದು ಕರೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮುಖಂಡರಾದ ಶಿವಾನಂದ ಕಂಠಿ, ಯುವ ಮುಖಂಡರಾದ ಮಹೇಶ ಬೆಳ್ಳಿಹಾಳ, ವಿಶ್ವನಾಥ ಬ್ಯಾಳಿ, ರವಿಮಸ್ಕಿ, ಮುತ್ತು ಸಂದಿಮನಿ, ಶಾಂತಕುಮಾರ ಮಸ್ಕಿ, ವಕೀಲರಾದ ಶಾಂತಕುಮಾರ ಮೂಕಿ, ನಿಂಗಪ್ಪ ಮಸ್ಕಿ ಸೇರಿದಂತೆ ಇತರೆ ಸಮಾಜ ಬಾಂಧವರು, ಯುವಕರು, ಸರ್ವ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಸಂವಿಧಾನಗಳ ಮಹಿಳೆಯರಿಗಾಗ್ಲಿ ಪುರುಷರಿಗೆ ಸಂವಿಧಾನ ಎಲ್ಲರಿಗೂ ಸಮಾನತೆ ಅಂತ ಹೇಳಿ ಇದನ್ನ ರಚನೆ ಮಾಡಿದ್ರು. ಸಂವಿಧಾನ ಶಿಲ್ಪಿ ಎಂದೇ ಖ್ಯಾತಿಯಾಗಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಚನೆಯನ್ನು ಮಾಡ್ಲಿಕ್ಕಂದ್ರೆ ಯಾರು ಹೆಣ್ಮಕ್ಳು ಇವತ್ತಿನ ಕಾಲದಾಗ ಮುಂದ್ ಬರ್ತಿದ್ದಿಲ್ಲ. ಇವತ್ತು ನಾನು ಒಬ್ಬ ಹೆಣ್ಮಗಳು.
ಇಂದು ಹುನಗುಂದ ಪುರಸಭೆಗೆ ಅಧ್ಯಕ್ಷರಾಗಬೇಕಂದ್ರ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸುತ್ತಾ ಅವರು ಮಹಿಳೆಯರಿಗೆ ಒಂದು ಇದನ್ ಕೊಡ್ಲಿಕ್ಕಂದ್ರೆ ಇವತ್ತ ನಾನು ಇಷ್ಟು ಮುಂದುವರಿತಿದ್ದಿಲ್ಲ. ಆಮೇಲೆ ಎಲ್ರಿಗೂ ಒಂದು ಸಂವಿಧಾನ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಯುತ್ತಾ ನಾನು ಒಂದೆರಡು ಮಾತುಗಳು.
ಪ್ರಥಮ ಪರಿಚಯ ಅಂತ ಶ್ರೀಮತಿ ಅವರು ಭಾಗ್ಯಶ್ರೀ ಅವರು ಹಾಜರಾಗಿ ಶೋಭೆ ತಂದಕ್ಕೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಇಲ್ಲಿ ನೆರೆದಂತ ನನ್ನ ನಗರದ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಪದಾಧಿಕಾರಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಬಾಬಾ ಸಾಹೇಬ್ ಅವರು ಕಷ್ಟಪಟ್ಟಂತ ಶಿಕ್ಷಣವನ್ನು ಪಡೆಯುವಂತ ಸಂದರ್ಭದಲ್ಲಿ ಎಷ್ಟು ಕಷ್ಟಗಳನ್ನು ಪಟ್ಟರು ಅದೆಲ್ಲದ ಪ್ರತಿಫಲವಾಗಿ ಭಾರತಕ್ಕೆ ಜಾತ್ಯತೀತವಾದಂತ ಸಮಾಜವನ್ನು ರಚನೆ ಮಾಡೋದಕ್ಕಾಗಿ ಅವರು ದೊಡ್ಡ ಒಂದು ಬೃಹತ್ವಾದಂತ ಸಂವಿಧಾನವನ್ನ ನಮಗೆ ನೀಡಿದ್ದಾರೆ. ಎಲ್ಲರೂ ಏಕತೆಯನ್ನ 12ನೇ ಶತಮಾನದಲ್ಲಿ ಬಸವಣ್ಣವರು ಮಾಡಿ ಹೋದಂತ ಕ್ರಾಂತಿಕಾರಿ ಸಮಾಜದ ಪರಿವರ್ತನೆಯ ಅರ್ಧ ಭಾಗವನ್ನ ಮುಂದುವರಿಸಿದಂತ ಮಹಾನ್ ಧೀರ ವ್ಯಕ್ತಿ, ಮಹಾನ್ ಧ್ಯಾನ ವ್ಯಕ್ತಿ ಈತ. ಇಂದಿನ ದಿನ 1956ರಲ್ಲಿ ಇವರು ಡಿಸೆಂಬರ್ 6ರಂದು ಪರಿನಿರ್ವಾಣವಾದ ದಿನದಂದು ಈ ಜಗತ್ತಿನ 193 ರಾಷ್ಟ್ರಗಳು ತಮ್ಮ ದೇಶದ ಧ್ವಜವನ್ನ ಅರ್ಧಕ್ಕೆ ನಿಲ್ಲಿಸಿದಂತ ಪ್ರಖ್ಯಾತಿ ಯಾರ್ಯಾರು ಇದ್ರು ಅದು ಡಾಕ್ಟರ್ ಅಂಬೇಡ್ಕರ್ ಮಾತ್ರ. ಅಂತ ಮಹಾನ್ ವ್ಯಕ್ತಿಯ ಆದರ್ಶಗಳನ್ನ, ಗುಣಗಳನ್ನ ನಾವೆಲ್ಲರೂ ಅಳವಡಿಸಿಕೊಂಡು ಅವರ ಪಾದ ಧೂಳ ಹಾಕದೇ ಇದ್ರೂ ಕೂಡ ನಾವು ಅವರ ತತ್ವಗಳನ್ನ ನಿಲ್ಲಿಸೋಣ. ಆದ್ರೆ ನಮ್ಮ ಜನಾಂಗದಲ್ಲಿ ಅಂಬೇಡ್ಕರ್ ಇಸ್ಕೊಂಡು ಭಿಕ್ಷೆ ಬೇಡೋದನ್ನ ಮಾತ್ರ ಬಿಡ್ರಿ, ನಾವೆಲ್ಲ ಸ್ವಾಭಿಮಾನದ ಬದುಕ್ರಿ ಅಂತೇಳಿ ನಮ್ಮ ಜನಾಂಗಕ್ಕೆ ನಾ ಕರೆ ಕೊಡ್ತೀನಿ. ಅದೇ ರೀತಿಯಾಗಿ ಎಲ್ಲ ಜನಾಂಗದವರು ಕೂಡ ಅಂಬೇಡ್ಕರ್ ತತ್ವಗಳನ್ನ ಪಾಲನೆ ಮಾಡಕು ಮೊದಲು ಎಲ್ಲರೂ ಶಿಕ್ಷಣವಂತರಾಗಬೇಕಂತೇಳಿ ವಿನಂತಿ ಮಾಡ್ಕೊಂತೀನಿ. ಅವರ ಆದರ್ಶಗಳನ್ನ ಬದುಕೋದಕ್ಕಾಗಿ, ಶಿಕ್ಷಣವನ್ನ ಓದೋದಕ್ಕಾಗಿ, ಅವ್ರ ಪುಸ್ತಕಗಳನ್ನಾದ್ರೂ ಓದೋಕ್ಕಾಗಿ ನಮಗೆ ಶಿಕ್ಷಣ ಬೇಕು. ಶಿಕ್ಷಣವೇ ಶಕ್ತಿ ಎಂಬ ಹೇಳ್ತಾರೆ. ಆ ಮಾತನ್ನ ನಾವು ರೂಢಿಸ್ಕೊಳ್ಬೇಕಂತೇಳಿ ನಾವು ಎಲ್ಲರಿಗೂ ತಮ್ಗೆ ಅಭಿನಂದನೆ ಸಲ್ಲಿಸ್ತೀವಿ.